ನಮ್ಮ ಅದೃಷ್ಟ ಭಗವಂತನೇ ಕಳುಹಿಸಿಕೊಟ್ಟಿದ್ದಾನೆ. ಮಂಜುನಾಥ್ಗೆ BJP ಅಭ್ಯರ್ಥಿ ಆಗ್ತೀನಿ ಅಂತ ಅವರಿಗೆ ಗೊತ್ತೇ ಇರಲಿಲ್ಲ ಅಂತ ಸಮಾವೇಶದಲ್ಲಿ ಡಾಕ್ಟರ್ Ashwath Narayan ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಜಯದೇವ ಆಸ್ಪತ್ರೆಯನ್ನ ವಿಶ್ವವಿಖ್ಯಾತಗೊಳಿಸಿದ್ರು. ಸಂಸದ ಡಿ ಕೆ ಸುರೇಶ್ ಏನ್ ಕೆಲಸ ಮಾಡಿದ್ದಾರೆ? ಉಸಿರುಗಟ್ಟಿಸುವ ವಾತಾವರಣ ಇದೆ, ದಬ್ಬಾಳಿಕೆಯ ನಿಮ್ಮ ಕೊಡುಗೆ ಆಗಿದೆ. ಆದರೆ ಮಂಜುನಾಥರ ವೈದ್ಯಕೀಯ ಸೇವೆಯನ್ನ ಜನ ಮೆಚ್ಚಿದ್ದಾರೆ ಅಂತ ಇವತ್ತಿನ ಸಮಾವೇಶದಲ್ಲಿ ಡಾಕ್ಟರ್ Ashwath Narayan ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸೊ ನಮ್ಮ ಅದೃಷ್ಟ ಇದು, ಭಗವಂತನೇ ಕಳುಹಿಸಿ ಕೊಟ್ಟಿದ್ದಾನೆ. ಮಂಜುನಾಥ್ಗೆ BJP ಅಭ್ಯರ್ಥಿ ಆಗ್ತೀನಿ ಅಂತ ಅವರಿಗೆ ಗೊತ್ತಿರಲಿಲ್ಲ ಅಂತ ಸಮಾವೇಶದಲ್ಲಿ ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಒಳ್ಳೆಯವರು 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 ರಾಜಕೀಯಕ್ಕೆ ಬರಬಾರ್ದಂತೆ. ಸುರೇಶ್ ಅವರು ಸಾರ್ವಜನಿಕವಾಗಿ ಮಾತಾಡುವಂತ ಮಾತು ಇದೊಂದು ಮಾತ. ಇಂಥ ಹೇಳಿಕೆಗಳು ಕೊಡುವಂತ ವ್ಯಕ್ತಿಗಳು ಈಗ ಸಿಕ್ಕಂತ ಅವಕಾಶದಲ್ಲಿ ಏನೋ ಕೆಲಸ ಮಾಡದೇನೆ ನಮಗೆ ಉಸಿರು ಕಟ್ಟಂತ ವಾತಾವರಣ, ಅಭಿವೃದ್ಧಿ ಇಲ್ಲ. ಇವತ್ತು ಡಾಕ್ಟರ್ ಮಂಜುನಾಥ್ ಅವರು ಮತ ಕೊಟ್ಟು ಕೆಲಸ ಮೂಲಕ ನಮ್ಮೆಲ್ಲರ ನೆಚ್ಚಿನ ನಾಯಕ ಒಳ್ಳೆಯವರು ಒಳ್ಳೆಯವರು ರಾಜಕೀಯಕ್ಕೆ ಬರಬಾರ್ದಂತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.